Hello, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನಂದು ವ್ಲಾಗ್ ನಿನ್ನೆ ಅಪ್ಲೋಡ್ ಆಗಲಿಲ್ಲ, ಮೊನ್ನೆ ಕೂಡ ಅಪ್ಲೋಡ್ ಆಗಲಿಲ್ಲ, ಇವತ್ತು ಅಪ್ಲೋಡ್ ಆಗಲಿಲ್ಲ. ಯಾಕಂತ ಹೇಳಿದರೆ ನೆಟ್ವರ್ಕ್ ಪ್ರಾಬ್ಲಮ್ಮು, ಅದಲ್ಲದೆ ಕರೆಂಟ್ ಇಲ್ಲದ್ರೆ ನಮ್ಮದು ಇದು ಬೂಸ್ಟರ್ ಉಂಟಲ್ಲ, ಅದು ವರ್ಕ್ ಆಗೋದಿಲ್ಲ. ಹಾಗೆ ಇವಾಗ ನನ್ನ ಅಪ್ಪ ದನವೆಲ್ಲ ಕರ್ಕೊಂಡು ಆಚೆ ಹೋಗ್ತಿದ್ದಾರೆ. ಹಾಗೆ ಅಕ್ಕನ ಹತ್ರ ಫೋನ್ ಕೊಟ್ಟು, ನಾನು ಮುಂಚೆ ಕಾಡಲ್ಲಿ ಹೋಗಿ ಅಪ್ಲೋಡ್ ಮಾಡ್ತಿದ್ದೆಲ್ಲ, ನೆಟ್ವರ್ಕ್ ಏನಾದರೂ ಬೇಕು ಅಂತ ಹೇಳಿದರೆ ಕಾಡಿಗೆ ಹೋಗ್ತಿದ್ದೆಲ್ಲ, ಅಲ್ಲಿಗೆ ಕೊಟ್ಟು ಕಳಿಸುವ ಅಂತಿದ್ದೇನೆ. ಹಾಗೆ ಫೋನೊಂದು ಕೊಟ್ಟು ಕಳಿಸ್ತೇನೆ. ಇದು ಚಹಾ ಪ್ರಿಪೇರ್ ಮಾಡ್ತಿದ್ದಾರೆ ಅಪ್ಪ. ಅಕ್ಕ ಎಲ್ಲ ತಿಂಡಿ ಎಲ್ಲ ಮಾಡಿದ್ದಾಳೆ. ಇವತ್ತು ರೊಟ್ಟಿ. ನಮ್ಮ ಪಡಿ ನೋಡಿ ಇಲ್ಲಿದ್ದಾನೆ, ಗುಂಡ ಸನ್ಬಾತ್ ಮಾಡ್ತಿದ್ದಾನೆ. ಇವಳು ಇಲ್ಲಿದ್ದಾಳೆ, ನನ್ನ ಹತ್ರ ಮಲಗಿದ್ದು, ಈಗ ಇಲ್ಲಿ ಬಂದು ಕೂತಿದ್ದಾಳೆ. ಜೂಲಿ, ಜೂಲಿ, ಜೂಲಿ.
ಅನ್ನು ಮನೆಯಲ್ಲಿ ರೆಸ್ಟಲ್ಲಿರೋ ಕಾರಣ ಇವಾಗ ವ್ಲಾಗ್ ನಾನು ಮಾಡ್ತಾ ಇದ್ದೇನೆ. ಮನೆಯದೆಲ್ಲ ಕೆಲಸ ಆಗಿದೆ. ಇವಾಗ ನಾವು ಪಂಪ್ ಬಂದ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಇದು ನಮ್ಮದು ಕರೆಂಟ್ ಪಂಪು ಇಲ್ಲಿದೆ. ಇದು ಡೀಸೆಲ್ ಪಂಪು. ಕೂರ ಎಷ್ಟೋ ದಿನದಿಂದ ನೀವೆಲ್ಲ ಮಿಸ್ ಮಾಡಿದ್ರಿ ಕೂರನ ವಾಟರ್ ಥೆರಪಿ. ಕೂದ ಕೂರ ಮಾತ್ರ ಹೋಗ್ತಾನೆ. ಟಿಂಕಿಗಲ್ಲೆಲ್ಲ ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ. ಇಲ್ಲೊಂದು ಕಾಯಿ ತೋರಿಸಿದ್ಲನ್ನು, ಅದಿನ್ನೂ ಹಣ್ಣು ಆಗಲಿಲ್ಲ. ನೀವು ನೋಡಿರ್ಬೋದು, ಮೊನ್ನೆ ವ್ಲಾಗಲ್ಲೆಲ್ಲ ತೋರಿಸಿದಲ್ಲ ಮೊದಲು. ನೋಡಿ, ಅಪ್ಪಿಕಾಯಿ ಅಂತ ಹೇಳ್ತಾರೆ. ಇದು ಹಣ್ಣಾಗಬೇಕಾದ್ರೆ ಕೆಂಪು ಕಲರ್ ಆಗ್ತದೆ.
ನೀವಿಲ್ಲಿ ಹುಲ್ಲು ನೋಡ್ತಾ ಇದ್ದೀರಲ್ಲ, ಈ ಹುಲ್ಲು ದನಗಳು ತಿನ್ನುವುದಿಲ್ಲ. ನಾವು ನಮ್ಮ ಭಾಷೆಯಲ್ಲಿ ಇದಕ್ಕೆ ಚರ್ಮೆ ಅಂತ ಹೇಳ್ತೇವೆ. ಇದು ದನಗಳು ತಿನ್ನುವುದೇ ಇಲ್ಲ. ಹಾಗಾಗಿ ಈ ಹುಲ್ಲೊಂದು ಬಿಟ್ಟು ಬೇರೆ ಎಂಥ ಹುಲ್ಲು ಕೂಡ ಇಲ್ಲ ತೋಟದಲ್ಲಿ. ಸಂಜೆ ಹೋಗಿ ಅಕ್ಕ ಅಪ್ಪ ಎಲ್ಲ ಒಂದು ಚೂರು ಚೂರು ಹಿರ್ಕೊಂಡು ಬರ್ತಾರೆ ದನಗಳಿಗೆ. ಬೇಸಿಗೆಗಾಲ ಸ್ಟಾರ್ಟ್ ಆದಮೇಲೆ ಅಂತೂ ಹುಲ್ಲಿದು ಸಮಸ್ಯೆ ಇದ್ದೇ ಇರ್ತದೆ. ಮತ್ತು ಈ ವರ್ಷ ಆಗಸ್ಟಲ್ಲೆಲ್ಲ ಮಳೆ ಇಲ್ಲಲ್ಲ, ಬಿಸಿಲೇ ಇತ್ತು. ಹಾಗಾಗಿ ಹುಲ್ಲು ಕಡಿಮೆ ಆಗಿದೆ ಈ ವರ್ಷ, ನಮಗೆ ಬೇಗ ಖಾಲಿಯಾಗಿದೆ ಹುಲ್ಲು. ಹಾಗೆ ಮಳೆ ಬಂದರೆ ಅಂತೂ ಬೇಗ ಹುಲ್ಲು ಆಗ್ತದೆ. ಈ ವರ್ಷ ಮಳೆ ಕೂಡ ಬರಲಿಲ್ಲ. ಇಲ್ಲಾಂದರೆ ಒಂದು ಬೇಸಿಗೆಯಲ್ಲಿ ಒಂದು ಮಳೆ ಬಂದರೆ ಹುಲ್ಲು ಬೇಗ ಏಳ್ತದೆ. ನಾವು ಹಾಕುವ ನೀರು ಮತ್ತು ಹೊಳೆಯಿಂದ ಬರುವ ನೀರು ಅದು ಸಾಕಾಗುವುದಿಲ್ಲ. ಸಾಕಾಗುವುದಿಲ್ಲ ಅಂತ ಹೇಳಿದರೆ ಹುಲ್ಲು ಬೆಳೆಯುವುದಿಲ್ಲ. ಮಳೆ ಬಂದಾಗೆ ಬೇಗ ಬೆಳೀತದೆ. ಅದು ದೇವರದ್ದು ನಿಯಮ ಅಂತ ಅಂದ್ಕೊಳ್ತೇನೆ ನಾನು. ಹಾಗೆ ಸೊ ಹುಲ್ಲು ಅಕ್ಕನವರು ಹೇಗೋ ಸಂಜೆ ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಇನ್ನು ನನಗೆ ಹುಷಾರಾದ ಮೇಲೆ ನಾನು ಹುಲ್ಲು ಮಾಡೋದು ಹೇಗೆ ಅಂತ ಆಗಿದೆ ಇವಾಗ.
ನಮ್ಮಲ್ಲಿಂದ ಇವರು ನಮ್ಮ ಊರಿನವರು ಮತ್ತೆ ಕೊಂಡೋಗಿದ್ರು ಸ್ಟೋನಿಗೆ. ಸೊ ಅದರಲ್ಲಿ ಅವರಿಗೆ ಸ್ಟೋನಿದು ಮದ್ದು ಕುಡ್ದಾದ್ಮೇಲೆ ನೋಡಿ ಸ್ಟೋನು ಸಿಕ್ಕಿತಂತೆ ಹೀಗೆ. ಅದನ್ನು ನನಗೆ ತೋರಿಸ್ಲಿಕ್ಕೆ ಫೋನಿಗೆ ಹಾಕಲಿ ಅಂತ ಹೇಳಿ ತಗೊಂಡು ಬಂದಿದ್ದಾರೆ ತೋರಿಸ್ಲಿಕ್ಕೆ. ನೋಡಿ ಸ್ಟೋನಿದು ಕಲ್ಲು ಹೀಗಿರ್ತದೆ, ಅಂದರೆ ಕಿಡ್ನಿಯಲ್ಲಿ ಸ್ಟೋನ್ ಆಗ್ತದಲ್ಲ, ಅದು ಕಲ್ಲು ಹೀಗಿರ್ತದೆ. ಅಂದರೆ ಅಪ್ಪ ಕೊಟ್ಟ ಮದ್ದಲ್ಲಿ ಅದು ಡಿಸ್ಪೋಸ್ ಆಗ್ತದೆ. ಡಿಸ್ಪೋಸ್ ಆದ್ದನ್ನು ಅವ್ರು ತಗೊಂಡು ಬಂದಿದ್ದಾರೆ. ಇನ್ನೂ ಕೂಡ ಆಗಿದೆ ಅಂತೆ. ಅದು ಎಂತ ಹುಡಿ ಹುಡಿ ಹೊಯ್ಗೆ ಥರ ಇತ್ತು, ಅದು ಎಂತ ಬೇಸಿನಲ್ಲಿ ಹೋಯಿತು. ಇದು ಸ್ನಾನ ಮಾಡುವಾಗ ಸಿಕ್ಕಿತ್ತು ಅಂತ ಹೇಳಿದರು. ನೋಡಿ ಸ್ಟೋನ್ ಇದು ಕಲ್ಲು ಹೀಗಿರ್ತದೆ, ಹೊಟ್ಟೆಯಲ್ಲಿ ಈ ಥರ ಕಲ್ಲಿರ್ತದೆ ನೋಡಿ.
ನಮ್ಮಲ್ಲಿಂದ ಮದ್ದು ತಗೊಂಡು ಹೋದವರು ತುಂಬ ಜನ ಹೇಳಿದ್ದಾರೆ ಸ್ಟೋನ್ ನಮಗೆ ಡಿಸ್ಪೋಸ್ ಆಗಿದೆ, ಮೂತ್ರ ಮಾಡಬೇಕಾದ್ರೆ ಸ್ಟೋನ್ ಹೋಗಿದೆ ಅಂತೆಲ್ಲ ಹೇಳಿದ್ದಾರೆ. ಮತ್ತು ತೋರಿಸಿದ್ದು ಅಂತ ಮೊದಲ ಸರಿ ತಗೊಂಡು ಬಂದು ನಮಗೆ ತೋರಿಸಿದ್ದು ಅಂತ ಹೇಳಿದರೆ, ನಾನು ಕೂಡ ಫಸ್ಟ್ ಟೈಮ್ ನೋಡಿದ್ದು ಸ್ಟೋನ್ ಹೋದ್ದು. ಮತ್ತು ಸ್ಟೋನ್ ಈ ಥರ ಇರ್ತದೆ ಅಂತ ಸಹ ನಂಗೆ ಗೊತ್ತಿರಲಿಲ್ಲ. ಕೆಲವರು ಹೇಳೋದು ಹೌದಾ ಅಲ್ವಾ ಅಂತ ಅಂದ್ಕೊಳ್ತಿದ್ದೆ, ಬಟ್ ಇದು ಒರಿಜಿನಲ್ ಆಗಿ ತಂದು ತೋರಿಸ್ಬೇಕಾದ್ರೆ ಸಹ ಶಾಕ್ ಆಯಿತು ನನಗೆ. ನೀವು ಯಾರಾದರೂ ಸ್ಟೋನ್ ನೋಡಿದ್ರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಕಿಡ್ನಿಯಲ್ಲಿರುವಂಥ ಸ್ಟೋನ್ ಈ ಥರ ಇರ್ತದೆ.
ಶನ್ನು ಎಲ್ಲೆಲ್ಲಿ ಓಡಿ ಹೋಗ್ತಾನೆ ಅಂತ ಹೇಳಿ ಅವನನ್ನು ಅರ್ಧ ಗಂಟೆಯಿಂದ ನಾನೇ ಹಿಡ್ಕೊಂಡು ಕೂತಿದ್ದೇನೆ. ಇದು ಅವನು ನೆಕ್ಕಿ ನೆಕ್ಕಿ ಒದ್ದೆ ಮಾಡ್ಕೊಳ್ತಾನೆ. ಅದಕ್ಕೆ ಇದು ಸೆಪ್ಟಿಕ್ ಪೌಡ್ರ್ ನಾವು ಹಾಕ್ತೇವಲ್ಲ, ಅದು ಹಾಕಿದ್ದುಂಟು ಅವನಿಗೆ ಸಹ. ಹಾಗೆ ಅವನನ್ನು ಆವಾಗದಿಂದ ಇಲ್ಲೇ ಹೀಗೆ ಸವರಿ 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 ಕೂರಿಸ್ಕೊಂಡಿದ್ದೇನೆ, ಹೋಗಬಾರ್ದು ಅವನು ಎಲ್ಲಿಗೆ ಕೂಡ ಅಂತ. ಚೆನ್ನುವು ಆಯ್ ಬಾಬು.
ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ಇವತ್ತು ನಾನು ಬ್ಲಾಗ್ ಮಾಡುವ ಅಂತ ಇರಲಿಲ್ಲ. ಅಂದರೆ ನಾನು 2 ಡೇಸ್ಗೊಮ್ಮೆ ಈಗ ಬ್ಲಾಗ್ ಮಾಡಿ ಅಪ್ಲೋಡ್ ಮಾಡೋದಲ್ಲ. ಹಾಗೆ ಇವತ್ತು ನಂದು ಇಂಪಾರ್ಟೆಂಟ್ ಡೇ, ಹಾಗಾಗಿ ವ್ಲಾಗ್ ಮಾಡ್ತಾ ಇದ್ದೇನೆ ನಾನು. ಎಂಥ ಇಂಪಾರ್ಟೆಂಟ್ ಡೇ ಅಂತ ಹೇಳಿದರೆ, ನಾನು ಲಾಸ್ಟ್ ಇಯರ್ ಮಾರ್ಚ್ 1ಕ್ಕೆ ಹೊಸ ಇಮೇಲ್ ID open ಮಾಡಿ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೆ. ನೀವು ಇವಾಗಲೂ ಕೂಡ ನನ್ನ ಇಮೇಲನ್ನು, ಅಂದರೆ ಇಮೇಲ್ ಅಂತ ಹೇಳಿದರೆ ಯೂಟ್ಯೂಬಲ್ಲಿ ಪ್ರೆಸ್ ಮಾಡಿ ನೋಡಿದರೆ ಮಾರ್ಚ್ 1ಕ್ಕೆ ಸ್ಟಾರ್ಟ್ ಅಂತ ಇದೆ ನೋಡಿ. ನಾನು ಮಾರ್ಚ್ 1ಕ್ಕೆ ಸ್ಟಾರ್ಟ್ ಮಾಡಿ 2ಕ್ಕೆ ವ್ಲಾಗ್ ಮಾಡಿದ್ದೆ. ಅಂದರೆ ಇವತ್ತಿನ ತಾರೀಕಿಗೆ ವ್ಲಾಗ್ ಮಾಡಿ 3ಕ್ಕೆ ಅಪ್ಲೋಡ್ ಮಾಡಿದ್ದೆ. ಸೊ ಹಾಗಾಗಿ ಇವತ್ತು ನಂದು ಆ್ಯನಿವರ್ಸರಿ ಅಂತಲೇ ಹೇಳ್ಬೋದು. 1 ಇಯರ್ ಕಂಪ್ಲೀಟೆಡ್ ಆಯಿತು ನಂದು. ನಾನು ಏನು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ನ ಅದಕ್ಕಿಂತ ಜಾಸ್ತಿನೇ ದೇವರು ಕೊಟ್ಟಿದ್ದಾರೆ. ಅಂದರೆ ಆ ಮಾರ್ಚಿಂದ ಹಿಡಿದು ಜನವರಿ 31ರ ತನಕ ಕೂಡ ನಾನು ಕಂಪ್ಲೀಟಾಗಿ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಿದ್ದೇನೆ, ಒಂದು ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ. ಸೊ ಸ್ಕಿಪ್ ಮಾಡಿದ್ದು ಅಂತ ಹೇಳಿದರೆ ಫೆಬ್ರವರಿ ತಿಂಗಳಲ್ಲಿ ನಂದು ಆಕ್ಸಿಡೆಂಟ್ ಆದಮೇಲೆ. ಹಾಗೆ ನಾನು ಸ್ಕಿಪ್ ಮಾಡದೆ 365 ದಿವಸದ್ದು 365 ಮಾಡಬೇಕು ಅಂತ ಇತ್ತು ನನಗೆ. ಆದರೂ ಆಗಲಿಲ್ಲ. ಆದರೆ ಏನು ಮಾಡೋದು, ಎಲ್ಲ ಡೆಸ್ಟಿನಿ ಅಲ್ವಾ, ಎಂತ ಮಾಡಲಿಕ್ಕಾಗೋದಿಲ್ಲ. ಸೊ ನನಗೆ ಇಲ್ಲಿ ತನಕ ನೀವು ಎಲ್ಲರೂ ಕೂಡ ಹೇಗೆ ಸಪೋರ್ಟ್ ಮಾಡಿದ್ದೀರಾ, ಮುಂದೆ ಕೂಡ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. ಮತ್ತು ಇಲ್ಲಿ ತನಕ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ ಕೂಡ thank you. Channel start ಮಾಡುವಾಗ ಏನು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ನೋ ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದೀರಾ, ಜಾಸ್ತಿಯೇ ಪ್ರೀತಿ ಕೊಟ್ಟಿದ್ದೀರಾ. ನೆಗೆಟಿವ್ ಕಮೆಂಟ್ಸ್ ಬರ್ತದೆ ಹೋಗ್ತದೆ, ಕೆಲವೊಮ್ಮೆ ತಲೆಗೆ ತಗೊಳ್ತೇನೆ, ಕೆಲವೊಮ್ಮೆ ನೆಗ್ಲೆಕ್ಟ್ ಮಾಡ್ತೇನೆ. ಆದರೆ ಎಲ್ಲವನ್ನು ತಗೊಳ್ಳೋದಿಲ್ಲ, ಕೆಲವೊಂದು ತಗೊಳ್ತೇನೆ ಅಷ್ಟೇ. ನಾನು ಕೂಡ ಮನುಷ್ಯಳು, ನನಗೆ ಕೂಡ ಫೀಲಿಂಗ್ಸ್ ಇರ್ತದೆ, ಹಾಗಾಗಿ ಕೆಲವೊಂದು ತಗೊಳ್ಳೇಬೇಕಾಗ್ತದೆ. ಹಾಗೆ ಮತ್ತು ಏನಂತ ಹೇಳಿದರೆ, ತುಂಬ ತುಂಬ ಪಾಸಿಟಿವ್ನೆಸ್ ನನಗೆ ಸಿಕ್ಕಿದೆ. ನನಗೆ ಏನು ಹೇಳಿ, ಒಂದು ಅರ್ನಿಂಗ್ಸ್ ಅಂತ ಸೋರ್ಸ್ ಸಿಕ್ಕಿದೆ, ನನಗೆ ತುಂಬ ಖುಷಿ ಆಗ್ತದೆ. ಕೆಲವರೆಲ್ಲ ಚಾನಲ್ ಸ್ಟಾರ್ಟ್ ಮಾಡಿದರು, ಅವರಿಗೆ ಅರ್ನಿಂಗ್ಸ್ ಆಗಿರೋದಿಲ್ಲ, ತುಂಬ ಸ್ಟ್ರಗಲ್ ಮಾಡ್ತಿರ್ತಾರೆ. ಆ ಲೆಕ್ಕದಲ್ಲಿ ನಾನು ಲಕ್ಕಿ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಒಂದು ನಮಗೆ ಹೇಗೆ ಅಂತ ಹೇಳಿದರೆ, ಒಂದು ನೆಟ್ವರ್ಕ್ ಇಲ್ಲದ ಊರು, ಇಲ್ಲಿ ಒಂದು ಚಾನಲ್ ಸ್ಟಾರ್ಟ್ ಮಾಡಿ ನಾನು ಅರ್ನ್ ಮಾಡ್ತೇನೆ ಅಂತ ಯಾವುದೇ ಬಿಲೀವ್ ಇರಲಿಲ್ಲ ನನಗೆ. ಸೊ ನಾನು ಅರ್ನ್ ಮಾಡ್ತಿದ್ದೇನೆ ಅಂತೇಳಿದರೆ ಅದು ನಿಮ್ಮಿಂದಲೇ. ಹಾಗಾಗಿ ಏನೋ 1-2 ಸಾವಿರ 10,000 ಅರ್ನ್ ಮಾಡ್ತೇನೆ, 20,000 ಅರ್ನ್ ಮಾಡ್ತೇನೆ ಅಂತೇಳಿದರೆ ಅದು ನಿಮ್ಮಿಂದಲೇ. ಮತ್ತೇನು ನನಗೊಂದು ಹೇಗಿತ್ತು ಅಂತ ಹೇಳಿದರೆ, ಮನೆಯಲ್ಲಿದ್ದರೂ ಕೂಡ ನಾನು ಅರ್ನ್ ಮಾಡಬೇಕು, ನಾನೊಂದು ಸ್ವಲ್ಪ ಸ್ವಾಭಿಮಾನಿ, ಯಾರ ಹತ್ರ ಕೂಡ ಹೆಲ್ಪ್ ಕೇಳೋದಿಲ್ಲ. ಹೆಲ್ಪ್ ಕೇಳಿದರೂ ಅವರಿಗೆ ನಾನು ಹೆಲ್ಪ್ ಮಾಡಿದರೆ ಡೆಫಿನೆಟ್ಲಿ ಅವ್ರ ಹತ್ರ ಹೆಲ್ಪ್ ಕೇಳ್ತೇನೆ. ಒಂದು ವೇಳೆ ನಾನು ಯಾರಿಗಾದರೂ ಹೆಲ್ಪ್ ಮಾಡಲಿಲ್ಲ ಅಂತೇಳಿದರೆ ಅವ್ರ ಹತ್ರ ಹೆಲ್ಪ್ ಕೇಳೋದಿಲ್ಲ ಹಾಗೆ. ಸೊ ಇವಾಗ ನನಗೆ ಯಾವಾಗಲೂ ಅಪ್ಪನ ಹತ್ರ ಕೇಳಲಿಕ್ಕಲ್ಲ, ಹಣ ಕೊಡಿ ಅಪ್ಪ ಹಾಗೆ ಹೀಗೆ ಅಂತ. ಹಾಗಾಗಿ ಏನಾದರೂ ಒಂದು ಅರ್ನಿಂಗ್ಸ್ ಮಾಡಬೇಕು, ನಾನು ಹೇಗಾದರೂ ಒಳ್ಳೆ ದಾರಿಯಿಂದ ಹೋಗಿ ಅರ್ನಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯೂಟ್ಯೂಬಿಂದ ಅದು ಅರ್ನಿಂಗ್ಸ್ ಮಾಡ್ತಿದ್ದೇನೆ, ಹಾಗಾಗಿ ಏನೋ ಒಂದು ಖುಷಿ ಇದೆ. ಬೇರೆಯವರ ಹಂಗಲ್ಲಿಲ್ಲ, ಸ್ವಾಭಿಮಾನದಿಂದ ಬದುಕ್ತಿದ್ದೇನೆ. ಅದಕ್ಕೆಲ್ಲ ನಿಮ್ಮ ಸಪೋರ್ಟೇ ಕಾರಣ. ಹಾಗಾಗಿ ಎಲ್ಲರಿಗೂ ಕೂಡ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಜಾಸ್ತಿ ಹೇಳಲಿಕ್ಕೆ ಏನಿಲ್ಲ, ಇವಾಗಲೇ ಜಾಸ್ತಿ ಹೇಳಿ ಆಗಿದೆ. ಹಾಗೆ ಮತ್ತು ಜಾಸ್ತಿ ಹೇಳಿ ವ್ಲಾಗ್ ಉದ್ದ ಆದರೆ ನನಗೆ ಇಲ್ಲಿಂದ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಹೇಗೆ ವ್ಲಾಗ್ ಹಾಕ್ತೇನೆ ಅಂತೇಳಿ ನನಗೆ 12 ಅವರ್ಸ್ ಎಲ್ಲ ಬೇಕು ಒಂದು ವ್ಲಾಗ್ ಹೋಗಲಿಕ್ಕೆ ಮನೆಯಿಂದ. ಹಾಗೆ ನಂದು ಓಲ್ಡ್ ವೀಡಿಯೋದು ಲಿಂಕ್ ಹಾಕಿರ್ತೇನೆ, ಅಂದರೆ ಮೊದಲ ವೀಡಿಯೋ, ಫಸ್ಟ್ ವೀಡಿಯೋ ಯಾವ ಥರ ಮಾಡಿದ್ದೆ ಅಂತ. ನನಗೆ ಕ್ಯಾಮರಾ ನೋಡಿ ಮಾತಾಡಲಿಕ್ಕೆ ಬರ್ತಿರಲಿಲ್ಲ. ನಾನು ಹೇಗೆ ಗೊತ್ತುಂಟ, ನನ್ನ ಹೀಗೆ ನೋಡ್ಕೊಂಡು ಮಾತಾಡ್ತಿದ್ದೆ, ನನಗೆ ಇಲ್ಲಿ ನೋಡಬೇಕು ಅಂತ ಗೊತ್ತೇ ಆಗ್ತಿರಲಿಲ್ಲ. ತುಂಬ ಜನ ಹೇಳ್ತಿದ್ರು, ನೀವು ಯಾಕೆ ಕ್ಯಾಮರಾ ನೋಡೋದಿಲ್ಲ ಅಂತ. ನಂಗೆ ಗೊತ್ತೇ ಇರಲಿಲ್ಲ, ಫಸ್ಟ್ ಫಸ್ಟ್ ಅಲ್ವಾ. ಸೊ ಜಾಸ್ತಿ ಸೊ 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 ಅಂತ ಇಂಗ್ಲೀಷ್ ವರ್ಡ್ ಯೂಸ್ ಮಾಡ್ತಿದ್ದೆ. ನನಗೆ ವ್ಲಾಗ್ ಮಾಡಿ ಗೊತ್ತಿರಲಿಲ್ಲ, ಅದಲ್ಲದೆ ಕ್ಯಾಮ್ರಾ ನೋಡಲಿಕ್ಕೂ ಗೊತ್ತಿಲ್ಲ. ಹೇಗೋ ಒಂದು ವ್ಲಾಗ್ ಮಾಡ್ತಾ ಇದ್ದೆ, ಆದರೆ ಕಾನ್ಫಿಡೆನ್ಸ್ ಅಂತೂ ತುಂಬ ಇತ್ತು ನನಗೆ. ಎಂತಾದರೂ ತೊಂದರೆ ಇಲ್ಲ, ವ್ಲಾಗ್ ಮಾಡೇ ಮಾಡ್ತೇನೆ. ಏನು ಬೇರೆ ಏನು ನಾನೇನು ಕದಿಲಿಕ್ಕೆ ಅಥವಾ ಕೊಲೆ ಮಾಡಲಿಕ್ಕೆ ಅಂತಕ್ಕೂ ಹೋಗ್ತಿಲ್ಲ, ನನ್ನ ಅರ್ನಿಂಗ್ಸ್ಗೋಸ್ಕರ ಮಾಡ್ತಿದ್ದೇನೆ ಅಂತ ಹೇಳಿ ಏನೋ ಒಂದು ಧೈರ್ಯದಲ್ಲಿ ಮಾಡ್ತಿದ್ದೆ ಆಯಿತಾ. ಅದೇ ಧೈರ್ಯ ಇಲ್ಲಿ ತನಕ ಕರ್ಕೊಂಡು ಬಂದು ನಿಲ್ಲಿಸಿದೆ. ಹಾಗಾಗಿ ಯಾರಾದರೂ ಚಾನಲ್ ಸ್ಟಾರ್ಟ್ ಮಾಡೋದು ಅಂತಿದ್ದರೆ ಡೆಫಿನೆಟ್ಲಿ ಸ್ಟಾರ್ಟ್ ಮಾಡಿ, ನಿಮ್ಮ ಮೇಲೆ ನಂಬಿಕೆ ಇಡಿ. ಮತ್ತು ಯಾರು ಏನು ಹೇಳ್ತಾರೆ ಅಂತ ತಲೆ ಕೆಡಿಸ್ಕೊಳ್ಬೇಡಿ. ನಾನು ಮೊದಲು ತುಂಬ ಕೆಡಿಸ್ಕೊಳ್ತಿದ್ದೆ, ಇವಾಗ ಅದಕ್ಕೆಲ್ಲ ರಿಪ್ಲೈ ಮಾಡಲಿಕ್ಕೆ ಹೋಗೋದಿಲ್ಲ, ಮಾತಾಡಲಿಕ್ಕೆ ಹೋಗೋದಿಲ್ಲ. ಹಾಗೆ ಧೈರ್ಯದಿಂದ ಸ್ಟಾರ್ಟ್ ಮಾಡಿ, ಕಾನ್ಫಿಡೆನ್ಸ್ ಇರಲಿ ಅಷ್ಟೇ. ನಿಮ್ಮನ್ನು ದೇವ್ರು ತಲುಪಿಸ್ತಾರೆ, ಎಲ್ಲಿ ತಲುಪಿಸಬೇಕು ತಲುಪಿಸ್ತಾರೆ. ನಾನು ಏನು ಅಂದ್ಕೊಳ್ತೇನೆ ಅಂತ ಹೇಳಿದ್ರೆ, ಯೂಟ್ಯೂಬಿಂದ ಒಂದು ಅರ್ನಿಂಗ್ಸ್ ಬರ್ತದೆ ಅಂತ ಹೇಳಿದರೆ ದೇವರು ನನ್ನ ಹಣೆಯಲ್ಲಿ ಬರ್ದಿರಬೇಕು, ಇಲ್ಲ ಅಂತ ಹೇಳಿದರೆ ಇಷ್ಟು ಬೇಗ, ಅದು ಕೂಡ ಚಾನಲ್ ಸ್ಟಾರ್ಟ್ ಮಾಡಿ 4 ತಿಂಗಳಲ್ಲಿ ನಂಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಗಿದೆ, ಅದು ಹಣೆಯಲ್ಲಿ ಬರ್ದಿತ್ತು ಅಂತ.
ಯಾವಾಗಲೂ ಹಾಗೆ ಹೇಳ್ತಿರ್ತೇನೆ ನಾನು ಹಾಗೆ. ಯಾ, thank you.